ಓಕೆ.
ಸೊ ಈಗಲೇ ಸ್ಟಾರ್ಟಿಂಗಲ್ಲೇ ಸೊ ಡಬಲ್ ಡಿವೈಡ್ ಮಾಡಿದ್ದಾರೆ. ಸೊ
ಹ್ಮ್ ಹ್ಮ್ ಹ್ಮ್.
ಸ್ವರ್ಗ ನರಕ ಅಂತ ಮಾಡಿದ್ದಾರೆ.
ಸ್ವರ್ಗ ಒಂದು ನರಕ ಅಂತ ಹೇಳಿ.
Oh, very nice, exciting.
Okay.
ನಾನು I guess I am a good watcher. ನಾನು I guess ಆ ಮನೇಲಿ ನಾನು ಚೆನ್ನಾಗಿ ಆಟ ಆಡೋದಿಲ್ಲೇನೋ, ಬಟ್ ನಾನು ಹೊರಗಡೆ ಕೂತು ಎಲ್ಲರನ್ನೂ ನೋಡಿಕೊಂಡು ಎಂಜಾಯ್ ಮಾಡ್ತೀನಿ. It's a very entertaining show. ಯಾರ್ಯಾರೆಲ್ಲ ಹೋಗ್ತಿದಾರಲ್ಲ ಎಲ್ಲರಿಗೂ all the very best and many congratulations. I am very sure they are all very entertaining.
Okay.
ಅದಕ್ಕೋಸ್ಕರನೇ they are all selected and I am looking forward Bigboss ನೋಡೋದಕ್ಕೆ.
Okay. ಅಕಸ್ಮಾತ್ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಬಂದಾಗ ನೀವು ಹೋಗ್ತೀರಾ?
ಇಲ್ಲ ಇಲ್ಲ, ನಾನು ಹೇಳ್ದೆ ಅಲ್ಲ, I not be entertaining. ಹೋಗಿ ಪ್ರಯೋಜನ ಇಲ್ಲ ನಿಮ್ಗೆ ಯಾರಿಗೂ, ಏನು ಬೋರಿಂಗು ಅಂತ ಅನ್ಸುತ್ತೆ, ಅದಕ್ಕೆ ಬೇಡ ಬಿಡಿ, ಇರಲಿ.
ಹೌದಾ? Okay okay.
Madam, ನಿಮ್ಗೆ ಇಷ್ಟ ಆಗಿದ್ದ ಸೀಸನ್ ಯಾವ್ದು ಮೇಡಮ್ ಬಿಗ್ ಬಾಸ್ ಅಲ್ಲಿ?
ಲಾಸ್ಟ್ ಸೀಸನ್ ಚೆನ್ನಾಗಿತ್ತು. ಯಾ, ನಮ್ರತಾ, ಕಾರ್ತಿಕ್, ವಿನಯ್ ಎಲ್ಲ ಇತ್ತಲ್ಲ, ಸೀಸನ್ ವಾಸ್ ನೈಸ್. ಎಲ್ಲ ಪ್ರತಿ ಸೀಸನು ಕೂಡ I guess ಪ್ರತಿಯೊಂದು ಸೀಸನ್ ಬಂದಾಗ್ಲೂ ಲೇಟೆಸ್ಟ್ ಸೀಸನ್ ನಮ್ಗೆ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಸೊ ಎಲ್ಲ ಸೀಸನ್ಸು ತುಂಬಾ ಚೆನ್ನಾಗಿದೆ.
ಮೇಡಮ್, ಈ ಸಲ ನಿಮ್ಗೆ ಯಾರು ಹೋಗ್ಬೇಕಂತ ಅನ್ಸುತ್ತೆ ನಿಮ್ಗೆ?
I don't know, ಯಾರು ಹೋಗ್ತಿದಾರೋ ಆಲ್ರೆಡಿ ಸೆಲೆಕ್ಟ್ ಆಗಿರ್ತಾರೆ. ಸೊ ನಾನೇನು ಹೆಸರು ತಗೊಳ್ಳಿ? ಸೊ
ಅಲ್ಲ ಅಲ್ಲ, ನಿಮ್ ಪ್ರಕಾರ ಇವ್ರು ಹೋಗ್ಬೋದಿತ್ತಲ್ಲ ಅಂತ.
ನಿಮ್ಗೇನ್ ಗೆಸ್ ಇದೆ ಮ್ಯಾಮ್, ಇವ್ರು ಹೋಗ್ಬೋದು ಅಂತ?
I don't know, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಕ್ರಿಕೆಟ್ ಬಗ್ಗೆ ಕೇಳಿ.
ಇಲ್ಲ, ಹಂಗಿಲ್ಲಲ್ಲ. ಅಲ್ಲ, ಅವ್ರಿಗೂ ಒಂದು ಆಪರ್ಚುನಿಟಿ. ಮನೆ ಹತ್ರ ಹುಡುಕೊಂಡ್ ಬಂದ್ಬಿಟ್ಟು ಈ ಪ್ರಶ್ನೆ ಕೇಳಕ್ಕಾಗತ್ತಾ? ಒಳ್ಳೆ ಆಪರ್ಚುನಿಟಿ ಎಲ್ಲ ಸಿಕ್ಕಿದ್ದೀವಿ, ಸರಿಯಾಗಿ ಒಳ್ಳೊಳ್ಳೆ ಪ್ರಶ್ನೆ ಕೇಳ್ಬೋದಲ್ವಾ ಅಣ್ಣ? ಏನಿಲ್ಲ, ಬಿಗ್ ಬಾಸ್ ಏನು ಹೋಗ್ತಿಲ್ಲ. ಬಟ್ ಲಾಸ್ಟ್ ಪರಮ್ ಸರ್ ಇರೋವರೆಗೂ ಜಗಪ್ಪ ಅವ್ರಿಗೆ ತುಂಬ ಆಪರ್ಚುನಿಟೀಸ್ ಬರ್ತಿತ್ತು ಪ್ರತಿ ಸತಿನೂ. ಆಮೇಲೆ ಸೆಲೆಬ್ರಿಟಿ ಶೋ ಅಂತ ಒಂದೇನೋ ಮಾಡಿದ್ರಲ್ಲ OTT, ಅದಕ್ಕೂ ಕರೆದಿದ್ರು. ಬಟ್ ಅವ್ರು ಹೋಗೋಕ್ಕಾಗಲಿಲ್ಲ ಆ ಟೈಮಲ್ಲಿ. ಈ ಸತಿ ನನಗಂತೂ ಯಾವ ಕಾಲು ಬಂದಿಲ್ಲ, ಹೋಗ್ತಾ ಇಲ್ಲ.
ಜಗಪ್ಪರು ಕಾಲ್ ಬಂದ್ರೆ ಹೋಗ್ತೀರಾ ಮೇಡಮ್ ಬಿಗ್ ಬಾಸ್ಗೆ?
ಜಗಪ್ಪ ಅವರು ಹೋಗ್ತಾ ಇಲ್ಲ. ಇಲ್ಲ, ನಾನು ಯಾರು ಬಿಟ್ಟು ನಿಮ್ಮನ್ನೆಲ್ಲ ಬಿಟ್ಟು ಹೋಗೋಕ್ಕಾಗಲ್ಲ ಕಣ್ರೋ. 3 ತಿಂಗಳು ಅಲ್ಲಿ ಹೆಂಗಿರ್ಲಿ ನಿಮ್ಮನ್ನು ಬಿಟ್ಟು?
ಹ್ಮ್.
ಇಲ್ಲ, ನೋಡೋಣ, ಆಪರ್ಚುನಿಟಿ ಬಂದ್ರೆ ಯೋಚನೆ ಮಾಡ್ಬೋದು. ಇನ್ನ ಯೋಚನೆ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ ಅವರು. ಫಸ್ಟ್ ಒಂದು ಅಪ್ಲಿಕೇಶನ್ ಹಾಕ್ಲಿ, ಆಮೇಲೆ ನಾವು ಯೋಚನೆ ಮಾಡ್ತೀವಿ, ಆಮೇಲೆ ನೋಡೋಣ.
ವಿಂಡ್ ಬಾಲ್ ಕ್ರಿಕೆಟ್ ಲೀಗ್ ಆಡ್ತಾ ಇದ್ದೀರಾ ಮೇಡಮ್, ಏನ್ ಅನ್ಸ್ತಾ ಇದೆ?
ಅದೇ ಬೇಜಾರಾಗ್ತಾ ಇದೆ ನೋಡಿ.
ಬೌಲಿಂಗ್ ಮಾಡಿ ಬಂದಿದ್ದೀರಾ,
ಟೆನ್ನಿಸ್ ಬಾಲ್ ಕೊಟ್ಟಿದ್ರೆ ಎಷ್ಟು ಖುಷಿ ಆಗ್ತಿತ್ತು ಹುಡುಗಿರಿಗೆ. ವಿಂಡ್ ಬಾಲ್ ಕೊಟ್ಬಿಟ್ಟು ಕೈ ಕಾಲೆಲ್ಲ ಏಟ್ ಮಾಡ್ಕೊಳ್ಳೋ ಥರ ಆಗ್ಬಿಟ್ಟಿದೆ ಇವಾಗ. ನೋಡೋಣ, ಅಷ್ಟು ಆದಷ್ಟು ಹುಷಾರಾಗಿ ಆಡಿ ಅಂತ ಅವರೇ ಹೇಳಿದ್ದಾರೆ. N1 cricket ಕ್ಯಾಪ್ಟನ್ನೇ ಹೇಳಿದ್ದಾರೆ, ನಮ್ಮ ಸುನಿಲ್ ಅಣ್ಣನೇ ಹೇಳಿದ್ದಾರೆ, ಎಲ್ಲ ಹುಷಾರಾಗಿ ಆಡಿ, ನಾವು ಆಡಿಸ್ತಿದೀವಿ ಅಷ್ಟೇ, ಡಿಫ್ರೆಂಟ್ ಆಗಿರ್ಲಿ, ನಿಮ್ಗೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಎಕ್ಸ್ಪೀರಿಯನ್ಸ್ ಅಷ್ಟೇ ತಗೋತೀವಿ, ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಕ್ ಹೋಗಲ್ಲ ಅಂತ ಹೇಳಕ್ ಇಷ್ಟ.
ನಿಮ್ಗೆ ಯಾವ್ದು ಇಷ್ಟ ಮೇಡಮ್? ಅಂದ್ರೆ ಬ್ಯಾಟಿಂಗಾ, ಬೌಲಿಂಗಾ, ಫೀಲ್ಡಿಂಗಾ?
ಬೌಲಿಂಗ್ ತುಂಬಾ ಇಷ್ಟ. Because bowling ಒಂದ್ ಸ್ವಲ್ಪ ಈಸಿ.
ಅಂದ್ರೆ ಈಸಿಯಾಗಿ ಬಾಲ್ ಎಸಿಬೋದು ಅಂತ.
ಈಸಿನಾ? ಕ್ರಿಕೆಟ್ ಆಡಿದಿರಾ ಯಾವತ್ತಾದ್ರೂ? ಈಸಿ ಏನಿಲ್ಲ, ನಾನು ಕಲ್ತಿದ್ದೀನಿ. ಆದ್ರೆ ಅದ್ರಲ್ಲೇ ಜಾಸ್ತಿ ನಮ್ಮ ಕೋಚ್ ಅದನ್ನೇ ಜಾಸ್ತಿ ಹೇಳ್ಕೊಟ್ಬಿಟ್ರು. ಬ್ಯಾಟು ಸೈಜ್ ಸೇಮ್ ಇದೆ ಅಮ್ಮ, ಸ್ವಲ್ಪ ಸೈಡಿಗೆ ಬೇಡ, ಬಾಲ್ ಒಂದ್ ಸ್ವಲ್ಪ ನಿಂಗೆ ಈಸಿ ಆಗತ್ತೆ, ಅದನ್ನೇ ಕಲಿ ಅಂತಂದ್ರು. ಅದಕ್ಕೆ ಅದನ್ನೇ ಕಲ್ತೆ ಅಷ್ಟೇ.
ಅದೇ ಬ್ಯಾಟ್ ನಿಮ್ಮ ಸೈಜಿಗೆ ಏನೋ.
ಹಾ, ಅದೊಂದಿದೆ.
ಇಡಿ.
ನಮ್ಮ ಸುನೀಲ್ ಅಣ್ಣ ಇಲ್ಲಮ್ಮ ನಿಮ್ಗೋಸ್ಕರ ಬ್ಯಾಟ್ ರೆಡಿ ಮಾಡಿಸ್ತೀನಿ ಓಕೆನಾ ಅಂದ್ರು. ನಾನು ಅದಕ್ಕೆ ವೆಯ್ಟ್ ಮಾಡ್ತಾ ಇದೀನಿ, ನೋಡೋಣ. ಅದಂತೂ ಇನ್ನೊಂದ್ಸತಿ ನಾನು ಫೋಟೋ ಹಾಕ್ತೀನಿ.
ವಿಕೆಟ್ ಕತೆ ಏನು ಮೇಡಮ್ ಅವರೇ?
ವಿಕೆಟ್ ಕತೆನಾ? ವಿಕೆಟ್ ಇರ್ಲಿ, ವಿಕೆಟ್ ಏನ್ ತೊಂದರೆ ಇಲ್ಲ.
ಸ್ವಲ್ಪ ಕೊಳ್ಳ ಇದೆಯಾ?
ಹಾ, ಅದು ಮ್ಯಾನೇಜ್ ಆಗುತ್ತೆ.
ಅದು ಏನಾದರೂ ಹೈಟ್ ಮಾಡಿಸ್ಬೇಕಾ?
ಇಲ್ಲ ಇಲ್ಲ, ನೀವು ಅಷ್ಟೊಂದೆಲ್ಲ ವರ್ಷ.
ಅಯ್ಯ, ಹೈಟೆಲ್ಲ ಇವ್ರಿಗೆ ಕುಳ್ಳ ಮಾಡಿಸ್ಕೊಡ್ಬೇಕು.
ಏ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಗೊತ್ತಾ?
ಹೌದು ಮೇಡಮ್, ಗ್ರೌಂಡಲ್ಲಿ ಗೊತ್ತಾಗ್ತಾ ಇದೆ ಮೇಡಮ್ ನೀವು ಇಲ್ಲಿದ್ದೀರಾ
ಗೊತ್ತಾಗ್ತೈತೆ.
ಕಳ್ಳರು ನಂಬುದ್ರು ಕುಳ್ಳರು ನಂಬಾರ್ದು ಅನ್ನೋದು.
ಅಂತ.
ಈಗ ಇಷ್ಟೊತ್ತು ನೀವು ನೋಡಿದ್ರಲ್ಲ ಫುಲ್ ಗ್ರೌಂಡ್ ಎಲ್ರು ಆಡ್ತಾ ಇದೀವಲ್ಲ, ಇವಾಗ ನನ್ ಕೆಳದಾಗ ಆಡಿದ್ ಮಾತ್ರ ಕಾಣಿಸುತ್ತಾ?
ಇಲ್ಲ ಇಲ್ಲ.
ಗೊತ್ತಿಲ್ಲ ಮೇಡಮ್, ಆಟ ಆಡಿದ್ ನೋಡಿಲ್ಲ, ಮಾತು ಮಾತ್ರ ಕೇಳಿಸ್ತಾ ಇತ್ತು.
ಇಲ್ಲ ಒಳ್ಳೆ ಚೆನ್ನಾಗ್ ಆಡಿದ್ದು ಕಾಣಿಸುತ್ತಾ?
ಚೆನ್ನಾಗಿ ಚೆನ್ನಾಗಿ ಆಡಿದ್ರಿ ಮೇಡಮ್.
ಇಲ್ಲ, ಚೆನ್ನಾಗಿ ಆಡಿದ್ರು, ಚೆನ್ನಾಗಿ ಆಡಿದ್ರು.
ಸುಮ್ಮನೆ ಅಂತಾರಷ್ಟೇ.
ಇನ್ನು.
ಪ್ರಾಕ್ಟೀಸ್ ಮಾಡಿ.
ಹಾ, Practice ಮಾಡಿ.
Okay madam.
ಏನಾದರೂ ಐಡಿಯಾ ಇದೆ?
ಯೂಶ್ವಲಿ ಒಬ್ಬರು ಕಾಮಿಡಿಯನ್ ಇರ್ತಾರೆ, ಒಬ್ಬರು ಸ್ವಲ್ಪ ಸೀನಿಯರ್ ಆರ್ಟಿಸ್ಟ್ ಇರ್ತಾರೆ, ಒಬ್ಬರು ಹೀರೋ, ಚೆನ್ನಾಗಿರೋ ಹೀರೋ ಇರ್ತಾರೆ, ಒಂದು ಚೆನ್ನಾಗಿರೋ ಹೀರೋಯಿನ್ ಇರ್ತಾರೆ. ಸೊ ಎಲ್ಲರೂ ಇರ್ತಾರೆ ಅಂತ ನನಗೆ ಅನಿಸುತ್ತೆ. ಯಾರೇ ಹೋಗ್ತಿದ್ರು ಆಲ್ the best ಅವ್ರಿಗೆ.
ಮ್ಯಾಮ್, ನಿಮ್ಗೇನಾದ್ರು ಅಪ್ರೋಚ್ ಬಂದಿತ್ತಾ?
ಏ ಇಲ್ಲ, ನನಗೆ ಎಂತ, ನಾನೀಗ ರಾಜರಾಣಿ ಮುಗಿಸಿರೋದಷ್ಟೇ, ಏನು ಬಂದಿಲ್ಲ.
In case wild card entry ಆ ಥರ ಏನಾದರೂ ಬಂದರೆ are you ready, ma'am?
okay ma'am, ಮುಂದೆ ಬಂದರೆ ಮುಂದೆ ಏನಾದರೂ?
ಇಲ್ಲ, ನಾನು ಫಸ್ಟಿಂದನೇ ಹೋಗಬೇಕು, ವಿಟಿ ನೋಡೇ ಹೋಗಬೇಕು. ಸೊ ಹಾಗೇನಾದ್ರು ಬಂದರೆ ನಾನು ಫಸ್ಟಿಂದನೇ ಹೋಗ್ತೀನಿ.
ಓಕೆ, ರೆಗ್ಯುಲರ್ ಆಗಿ ಈಗ ಪ್ರತಿ ಸೀಸನ್ ಸ್ಟಾರ್ಟ್ ಆದಾಗಲೂ ಇವ್ರ ಹತ್ರ ಒಂದು ಆಫರ್ ಹೋಗಿತ್ತು ಬಿಗ್ ಬಾಸ್ಗೆ ಅನ್ನೋ ಥರದ್ದಿರುತ್ತೆ.
ಹಾಂ,
ಸೊ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗಾದ್ರೂ ಆ ಥರ
ಸತ್ಯ ದೇವರಾಣೆಗೂ ಗೊತ್ತಿಲ್ಲ. ನಾನು ನನ್ನ ಶೋ ಅಲ್ಲಿ ನನ್ನ ಗಂಡನ ಜೊತೆ ಬ್ಯುಸಿಯಾಗಿದ್ದೆ ರಾಜಾರಾಣಿಯಲ್ಲಿ. ನಾನು ಬೇರೆಯವ್ರ ಬಗ್ಗೆ ಕಾಂಟ್ಯಾಕ್ಟ್ ಮಾಡೋಕ್ಕೂ ಹೋಗಿಲ್ಲ, ಇಲ್ಲ ನನ್ನ ಹತ್ರ ಯಾರು ಏನೂ ಹಂಚ್ಕೊಂಡಿಲ್ಲ. ಮತ್ತು ಇನ್ನೊಂದು, ಎಲ್ಲರೂ ಸೀಕ್ರೆಟಾಗಿ ಮೇಂಟೈನ್ ಮಾಡೇ ಮಾಡ್ತಾರೆ. ಯಾಕಂದರೆ ಯಾರಿಗೆ ಕಾಲ್ ಬಂದಿದ್ರು ಯಾರಿಗೂ ಗೊತ್ತಾಗಬಾರ್ದು ಅನ್ನೋದೊಂದು ಚಾನಲಿಂದನೂ ತಿಳಿಸಿರ್ತಾರೆ ಅವ್ರಿಗೆ. ಸೊ ಯಾರೂ ಹೇಳಲ್ಲ ಅನ್ಸುತ್ತೆ ನನಗೆ.
Okay,
ನಿಮ್ಗನ್ಸುತ್ತಾ ಯಾರಿಗಾರು ಹೇಳಿದ್ದಾರೆ ಅಂತ?
ಹೇಳಿದಾರೆ ಮ್ಯಾಮ್?
ಹೇಳಿದಾರಾ?
thank you ma'am, all the best ma'am.
Thank you, ma'am.
ಸರಿ.